ಪತ್ರಿಕಾಗೋಷ್ಠಿಯ ಉದ್ದೇಶ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಸರ್ಕಾರದ ವತಿಯಿಂದ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರನ್ನ ಆಯ್ಕೆ ಮಾಡಿ ಸುಮಾರು ಎರಡು ತಿಂಗಳ ಕಾಲ ಇಡೀ ರಾಜ್ಯದಲ್ಲಿ ಒಳ ಮೀಸಲಾತಿಯ ಬಗ್ಗೆ ಎಲ್ಲ ಸಮೀಕ್ಷೆ ಮಾಡಿದ್ದಾರೆ. ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ. ಒಳ ಮೀಸಲಾತಿ ಹೋರಾಟ ಸುಮಾರು ಮೂವತ್ತು ವರ್ಷಗಳಿಂದ ನಡೀತಾ ಇರತಕ್ಕಂಥದ್ದು ಹೋರಾಟ. ಆದರೆ ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಒಂದು ಕಡೆ ಬಲಗೈ ಸಮುದಾಯಗಳನ್ನ, ಒಂದು ಕಡೆ ಎಡಗೈ ಸಮುದಾಯಗಳನ್ನ, ಎರಡೂ ಸಮುದಾಯಗಳಿಗೆ ಅನ್ಯಾಯ ಮಾಡಿದ್ದಾರೆ. ಬಲಗೈ ಸಮುದಾಯದವರಿಗೆ ಸೇರಬೇಕಾಗಿರ್ತಕ್ಕಂಥ ಪರ್ಸೆಂಟೇಜು ಕೊಟ್ಟಿಲ್ಲ. ಐದು ಥರ ವಿಂಗಡಣೆ ಮಾಡಿದ್ದಾರೆ ಬಲಗೈ ಸಮುದಾಯದವ್ರನ್ನ. ಒಂದು ವಲಯ ಅಂತ, ಎರಡನೇದು ಛಲವಾದಿ ಅಂತ, ಮೂರನೇದು ಪರೆಯ ಅಂತ, ನಾಲ್ಕನೇದು ಆದಿದ್ರಾವಿಡ, ಐದನೇದು ಆದಿ ಕರ್ನಾಟಕ. ಈ ಥರ ನಾಲ್ಕು ಥರ ಒಂದೇ ಬಲಗಾಯಿ ಸಮುದಾಯದವ್ರನ್ನೇ ನಾಲ್ಕು ಐದು ಥರ ವಿಂಗಡಣೆ ಮಾಡಿ ಅವರಿಗೆ ಪರ್ಸೆಂಟೇಜ್ ಕೊಟ್ಟಿದ್ದಾರೆ. ವಲಯರಿಗೆ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ. ಛಲವಾದಿಗಳಿಗೆ ಅಲ್ಲಿಗೆ ಬರೋದೇ ಒಂದು ಪರ್ಸೆಂಟ್, ಒಂದೂವರೆ ಪರ್ಸೆಂಟ್ ಬರುತ್ತೆ. ಆದಿ ದ್ರಾವಿಡದವರಿಗೆ ಒಂದು ಪರ್ಸೆಂಟ್, ಒಂದೂವರೆ ಪರ್ಸೆಂಟ್ ಬರುತ್ತೆ. ಈ ಥರ ಎಲ್ಲನೂ ಸಹ ಬೇರೆ ಬೇರೆ ಥರ ಮಾಡಿಬಿಟ್ಟಿದ್ದಾರೆ. ಎಡಗೈ ಸಮುದಾಯದವರನ್ನು ಸಹ ಅದೇ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವರೂ ಸಹ ಮಾತಾಡ್ತಾ ಇದ್ದಾರೆ. ನಾವು ಕೇಳೋದು ಒಂದೇ, ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಎಡಗೈ ಮತ್ತು ಬಲಗೈ ಸಮುದಾಯದವರು ಮೂವತ್ತು ವರ್ಷಗಳಿಂದ ಇದನ್ನು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ರು ಸಹ ಎರಡೂ ಜಾತಿಗಳಿಗೆ ಇವತ್ತು ನಾಗಮೋಹನ್ ದಾಸ್ ಅವರು ಅನ್ಯಾಯ ಮಾಡಿದ್ದಾರೆ. ಈ ದಿನ ಏನು ವಿಶೇಷ ಸಚಿವ ಸಂಪುಟ ಸಭೆ ಹದಿನಾರನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಕರೆದಿದ್ದಾರೆ. ಇದನ್ನು ಕುಲಂಕುಷವಾಗಿ ನೀವು ವರದಿಯನ್ನು ಎರಡೂ ಸಮುದಾಯದವ್ರನ್ನ ಇಟ್ಕೊಂಡು ಇದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನೀವು ಮಾಡಬೇಕು. ಯಾವುದೇ ರೀತಿಯಲ್ಲಿ ಹದಿನಾರನೇ ತಾರೀಕು ನೀವು ಏನಾದರೂ ಆ ಥರ ಬಿದ್ದೇನಾದರೂ ಮಾಡಿದ್ರೆ ಈ ಎರಡೂ ಸಮುದಾಯಗಳನ್ನು ಸಹ ತುಳಿತಕ್ಕೆ ಮತ್ತೆ ಒಳಪಡುತ್ತೆ. ಎರಡು ಸಾವಿರ ವರ್ಷಗಳಿಂದ ಆಗಿರೋ ಸಾಕು ನಮಗೆ ಅನ್ಯಾಯ. ಇವರು ಮಾಡ್ತಾ ಇರ್ತಕ್ಕಂಥದ್ದು ಶ್ರೀನಿವಾಸಪುರದಲ್ಲಿರ್ತಕ್ಕಂಥ ಒಬ್ಬ ನಾಗಮೋಹನ್ ದಾಸ್ ಅವರು ನಮಗೆ ಮಾಡಿರ್ತಕ್ಕಂಥ ಅನ್ಯಾಯ. ಇಷ್ಟು ವರ್ಷಗಳಿಂದ ಹೋರಾಟಗಳು ಮಾಡ್ಕೊಂಡು ಬಂದ್ರೂ ಸಹ ಇವತ್ತು ಅನ್ಯಾಯ ಮಾಡಿದ್ದಾರೆ. ಹಾಗಾಗಿ ನಾವು ಈ ವರದಿಯನ್ನು ಏನನ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಈ ವರದಿ ಕೊಟ್ಟಿದ್ದಾರೆ, ಅದನ್ನು ಸಾರಾ ಸಗಟಾಗಿ ನಾವು ತಿರಸ್ಕಾರ ಮಾಡ್ತಾ ಇದ್ದೀವಿ. ಇದು ವರದಿಯಲ್ಲಿ ದತ್ತಾಂಶಗಳ ಕರೆಕ್ಟಾಗಿ ಅವರು ಮಾಡಿಲ್ಲ.
ಬಲಗೈ ಸಮುದಾಯದವ್ರನ್ನ ಒಂದು ಮಾಡಿ, ಎಡಗೈ ಸಮುದಾಯದವ್ರನ್ನೂ ಒಂದು ಮಾಡಿ, ಅವರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಎಷ್ಟು ಪರ್ಸೆಂಟೇಜ್ ಬರುತ್ತೋ ಕೊಡಿ, ನಮ್ದು ಅಭ್ಯಂತರ ಇಲ್ಲ. ನಮಗೆ ಬಲಗೈ ಸಮುದಾಯದವರಿಗೆ ಎಷ್ಟು ಪರ್ಸೆಂಟೇಜ್ ಬರುತ್ತೋ ಐದೇ ಪರ್ಸೆಂಟ್ ಬರಲಿ, ನಾಲ್ಕೇ ಪರ್ಸೆಂಟ್ ಬರಲಿ, ಮೂರೇ ಪರ್ಸೆಂಟ್ ಬರಲಿ, ನಮಗೂ ಕೊಡಿ. ಕರೆಕ್ಟಾದಂಥ ಮಾಹಿತಿ ತಗೊಂಡು ಕರೆಕ್ಟಾದಂಥ ರೀತಿಯಲ್ಲಿ ಮಾಡಿ ಅನ್ನೋದೇ ನಮ್ಮ ಡಿಮ್ಯಾಂಡ್. ಇವತ್ತು ನಾ ನೀವೇನಾದರೂ ಹದಿನಾರನೇ ತಾರೀಕು ಮಾಡೋದಕ್ಕೆ ಹೊರಟಿದ್ದೀರಿ, ಕರೆಕ್ಟಾದಂಥ ರೀತಿಯಲ್ಲಿ ಏನಾದರೂ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಮೂವತ್ತಾರು ಎಸ್ ಸಿ ಎಮ್ ಎಲ್ ಎಗಳೇನಿದ್ದಾರೆ ಆ ಮೂವತ್ತಾರು ಜನ ಎಸ್ ಸಿಗಳನ್ನ ಎಲ್ಲಿ ಎಲ್ಲಿ ಎಮ್ ಎಲ್ ಎಗಳು ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಗೆರವು ಮಾಡ್ತೀವಿ. ಸರ್ಕಾರದ ಎಲ್ಲ ಮಂತ್ರಿಗಳಿಗೂ ಸಹ ನಾವು ಗೆರವಾಗ್ತೀವಿ. ಈ ಎರಡು ದಿನಗಳಲ್ಲಿ ಟೈಮ್ ಇದೆ ನಮಗೆ. ಇವತ್ತು ಹದಿಮೂರನೇ ತಾರೀಕು, ಇನ್ನು ಮೂರು ದಿನಗಳ ಟೈಮ್ ಇದೆ ನಮಗೆ. ಈ ಮೂರು ದಿನಗಳಲ್ಲಿ ಈ ಎಸ್ ಸಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಏನು ಸಚಿವರಿದ್ದಾರೆ, ಕೆ ಎಚ್ ಮುನಿಯಪ್ಪನವರಾಗಿರ್ಬೋದು, ಪರಮೇಶ್ವರ್ ಅವರಾಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರಾಗಿರ್ಬೋದು, ನಮ್ಮ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಮಾದೇವಪ್ಪ ಅವರಾಗಿರ್ಬೋದು, ಇವರಿಗೆ ನಾವು ಮನವಿಗಳನ್ನು ಕೊಡೋದ್ರ ಮೂಲಕ ಇವತ್ತು ನಾವು ಡಿ ಸಿ ಅವರಿಗೆ ಮನವಿ ಕೊಡೋ ಕೊಡೋದ್ರ ಮೂಲಕ ಇದನ್ನು ನಾವು ವರದಿಯನ್ನು, ಒಂದು ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತಲ್ಲ, ಇಲ್ಲಿ ಹೋರಾಟಗಳು ಪುನಾದಿ ಕಾಲದಿಂದನೂ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಹೋರಾಟಗಳು ನಾವು ಎಡಗೈ ಮತ್ತು ಬಲಗೈ ಸಮುದಾಯ ಎರಡೂ ಸಮುದಾಯಗಳಿಗೆ ಅನ್ಯಾಯ ಆಗಿರೋದ್ರಿಂದ ನಾವು ಏನೀಗ ಹದಿನಾರನೇ ತಾರೀಕು ನೀವು ಸಚಿವ ಸಂಪುಟ ಸಭೆ ಕರೆದಿದ್ದೀರಿ, ಒಂದು ದಿನ ಲೇಟ್ ಆಗಲಿ, ಎರಡು ದಿನ ಲೇಟ್ ಆಗಲಿ, ತೊಂದರೆ ಇಲ್ಲ. ಮೂವತ್ತು ನಲವತ್ತು ವರ್ಷ, ಎರಡು ಸಾವಿರ ವರ್ಷಗಳಿಂದ ತುಳುಕ ಕೊಡ್ಪಟ್ಟಿರ್ತಕ್ಕಂಥ ನಾವು ಇನ್ನೊಂದು ವಾರ ಹದಿನೈದು ದಿನ ಒಂದು ತಿಂಗಳಾದರೂ ತೊಂದರೆ ಏನಿಲ್ಲ. ಆದರೆ ಸರಿಯಾದ ರೀತಿಯಲ್ಲಿ ಮಾಹಿತಿ ತಗೊಂಡು ಸರಿಯಾದ ರೀತಿಯಲ್ಲಿ ಮಾಡಿ ಅನ್ನೋದೇ ನಮ್ಮ ಒಕ್ಕೂರ್ಲಿನ ಒಂದು ಡಿಮ್ಯಾಂಡ್ ಆಗಿರುತ್ತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ನೀವೇನಾದರೂ ಒತ್ತಡಕ್ಕೆ ಮಣಿದು ಸರ್ಕಾರದಲ್ಲಿ ಇವತ್ತು ಎಡಗೈ ಸಮುದಾಯದವರು ಸಚಿವರಿದ್ದಾರೆ, ಬಲಗೈ ಸಮುದಾಯದವರು ಸಚಿವರಿದ್ದಾರೆ, ಅವ್ರಿಗೆ ಅವಸರ ಇಲ್ಲ. ಈಗ ನನಗೆ ಗೊತ್ತಿದ್ದ ಮಟ್ಟಿಗೆ ಅವ್ರಿಗೆ ರಿಸರ್ವೇಷನ್ ಅವಸರ ಇಲ್ಲ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಆರಾಮಾಗಿರ್ತಾರೆ ಅವರು. ಇಲ್ಲಿ ಹಳ್ಳಿ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಗ್ರಾಮೀಣ ಭಾಗದಲ್ಲಿ ರಿಸರ್ವೇಷನ್ಗಾಗಿ ನಾವು ಹೊಡ್ಕೋಬೇಕು. ನೀವೇನಾದರೂ ಎಲ್ಲ ಏನು ನಾವು ನಮ್ಮ ಎಸ್ ಸಿ ಸಮುದಾಯದ ಐದಾರು ಜನ ಸಚಿವರಿದ್ದೀರಿ, ನೀವೆಲ್ಲರೂ ಸಹ ದಯವಿಟ್ಟು ಕೂತ್ಕೊಂಡು ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮನೆ ಮಾಡಿ ಮನವರಿಕೆ ಮಾಡಿಕೊಡ್ಬೇಕು ಈ ವಿಚಾರವನ್ನು. ನೀವು ದತ್ತಾಂಶ ಕರೆಕ್ಟಾಗಿ ತಗೊಳ್ಳಿ, ಜಿಲ್ಲಾವಾರು ತಗೊಳ್ಳಿ. ಈಗ ನಮಗೆ ಒಂದು ನಿದರ್ಶನ ಹೇಳೋದು, ಕೋಲಾರಲ್ಲಿ, ಕೋಲಾರ ಭಾಗದಲ್ಲಿ ಬಲಗೈ ಜನಾಂಗದವರೆಲ್ಲ ಆದಿ ಕರ್ನಾಟಕ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಜಾತಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಭಾಗದಲ್ಲಿ ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ಎರಡೂ ಜಾತಿ ಸರ್ಟಿಫಿಕೇಟ್ಗಳು ಕೊಟ್ಟಿದ್ದಾರೆ.
ಮತ್ತು ಕೋಲಾರ ಜಿಲ್ಲೆಯಲ್ಲಿ ಕೆ ಜಿ ಎಫ್ ಭಾಗದಲ್ಲಿ ತಮಿಳಿಗರ, ತಮಿಳು ಒಳೆಯರು, ತಮಿಳು ಮಾದಿಗರು ಏನಿದ್ದಾರೆ ಅವರು ಬೇರೆ ಜಾತಿಯನ್ನೇ ಬರ್ತಿದ್ದಾರೆ. ಅಲ್ಲಿ ಪರೆಯ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ಜನ ಕೋಲಾರ ಜಿಲ್ಲೆಯಲ್ಲೇ ಬರ್ಸಿದ್ದಾರೆ. ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಜನ ಪರ್ಯಾಯ ಅಂತ ಹೇಳ್ಬಿಟ್ಟು ಇಡೀ ರಾಜ್ಯದಲ್ಲಿ ಬರ್ಸಿದ್ದಾರೆ. ಅದು ಬೆಂಗಳೂರು ಅತ್ತಿಬೆಲೆ ಮತ್ತು ಬೆಂಗಳೂರು ಗ್ರಾ ಅರ್ಬನ್ನು ಮತ್ತು ಕೋಲಾರ ಜಿಲ್ಲೆಯಲ್ಲಿ ಬರ್ಸಿರ್ತಕ್ಕಂಥದ್ದು. ಅವ್ರನ್ನೆಲ್ಲ ಒಂದುಗೂಡಿಸ್ಬೇಕಾಗಿರ್ತಕ್ಕಂಥ ಸ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಸಪ್ರೇಟ್ ಸಪ್ರೇಟ್ ಕೊಟ್ಬಿಟ್ರೆ ಈಗ ನಾವು ಏನು ಇಷ್ಟು ವರ್ಷಗಳಿಂದ ನಮಗೆ ಬರ್ತಾ ಇತ್ತು, ಎಲ್ಲರಿಗೂ ಸೇರಿ ನೂರ ಐವತ್ತೊಂದು ಸ ನೂರ ಒಂದು ಜಾತಿಗೂ ಸೇರಿ ಬರ್ತಾ ಇತ್ತು, ಎಸ್ ಸಿ ಜನಾಂಗಕ್ಕೆ ಬರ್ತಾ ಇರ್ತಕ್ಕಂಥ ರಿಸರ್ವೇಷನ್ನು ಈಗ ಇನ್ನೂ ಕಡಿಮೆ ಆಗುತ್ತೆ ನಮಗೆ. ಎಡಗೈ ಮತ್ತು ಬಲಗೈ ಜನಾಂಗದವರು ಇನ್ನೂ ಕಡಿಮೆ ಆಗುತ್ತೆ, ಜಾಸ್ತಿ ಆಗೋದಿಲ್ಲ ಇವರು ಕೊಟ್ಟಿರ್ತಕ್ಕಂಥ ದತ್ತಾಂಶದ ಪ್ರಕಾರ. ಹಾಗಾಗಿ ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ಒಂದೇ ಹೇಳ್ತಾ ಇದ್ದೀವಿ, ಸರಿಯಾದಂಥ ಮಾಹಿತಿ ತಗೊಳ್ಳಿ. ನೀವೇನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಅವರು ಕೊಟ್ಟಿರ್ತಕ್ಕಂಥ ವರದಿಯನ್ನು ಯಥಾವತ್ತಿಯಾಗಿ ಏನಾದರೂ ಜಾರಿ ತಂದರೆ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಭಾಳ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾಗುತ್ತೆ, ಭಾಳ ದೊಡ್ಡ ಮಟ್ಟದ ಹೋರಾಟ. ಅದು ನಿಮ್ಮ ಸರ್ಕಾರ ಬುಡಕ್ಕೂ ಬರ್ಬೋದು. ನಾನು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ಸಮಾಜ ಕಲ್ಯಾಣ ಸಚಿವರಿಗೆ ಮನವಿ ಮಾಡ್ತಾ ಇದ್ದೀನಿ, ಮತ್ತು I T B T ಸಚಿವರಿಗೆ ಮನವಿ ಮಾಡ್ತಾ ಇದ್ದೀನಿ, ಕೆ ಎಚ್ ಮುನಿಯಪ್ಪನವರೆಲ್ಲ ಮನವಿ ಮಾಡ್ತಾ ಇದ್ದೀನಿ. ಎಲ್ಲರೂ ಸೇರಿ ದಯವಿಟ್ಟು ನಮ್ಮ ಸಮುದಾಯಗಳನ್ನ ಬೀದಿಗೆ ತರಬೇಡಿ, ಇಷ್ಟು ವರ್ಷಗಳಿಂದ ಬಂದಿರೋದು ಸಾಕು. ದಯವಿಟ್ಟು ನೀವೆಲ್ಲರೂ ಸೇರಿ ಒಂದು ಸರಿಯಾದ ರೀತಿಯಲ್ಲಿ ಎಡಗೈ ಮತ್ತು ಬಲಗೈದವರಿಗೆ ನಮಗೆ ನ್ಯಾಯ ಕೊಡುವ ರೀತಿಯಲ್ಲಿ ಈ ವರದಿಯನ್ನು ಸ್ವೀಕಾರ ಮಾಡಬೇಕು. ನೀವು ಈ ಇವ್ರು ಕೊಟ್ಟಿರ್ತಕ್ಕಂಥ ವರದಿ ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀವಿ.